ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ಬೀಟ್ರೋಟಿಂದ ನಾನು ಬೀಟ್ರೂಟ್ ರೈಸ್ ಮಾಡಿ ತೋರಿಸ್ತೀನಿ ಬನ್ನಿ. ಈ ಬೀಟ್ರೋಟ್ ತಿನ್ನೋದ್ರಿಂದ ಮಕ್ಳಿಗೆ ತುಂಬ ಒಳ್ಳೆಯದು. ಮೈಯಲ್ಲಿ ಬ್ಲಡ್ ಇಲ್ಲಾರ್ದವರೆಲ್ಲ ಡೈಲಿ ಒಂದು ಬೀಟ್ರೋಟ್ ಪಲ್ಯನೋ ಇಲ್ಲ ಚಟ್ನಿನೋ ರೈಸೋ ಮಾಡ್ಕೊಂಡು ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಡೈಲಿ ತಿನ್ನೋಕ್ಕಾಗಿಲ್ಲ ಅಂದರೂ ವಾರದ ಒಂದು ದಿವಸ ಆದ್ರೂ ನೀವು ಬೀಟರು ಬೀಟ್ರೋಟು ತಿನ್ಬೋದು. ಯಾಕಂದರೆ ಇದು ರಕ್ತ ಹೆಚ್ಚು ಮಾಡುತ್ತೆ. ಮಕ್ಳಿಗಂತೂ ಟಿಫಿನ್ ಬಾಕ್ಸ್ಗೆ ಎಲ್ಲ ಚಿತ್ರಾನ್ನ ಥರ ನೀವು ಬೀಟ್ರೂಟ್ ರೈಸ್ ಮಾಡಿಕೊಟ್ರೆ ಅಂತೂ ಸೂಪರಾಗಿರುತ್ತೆ. ಈ ಬೀಟ್ರೂಟ್ ರೈಸ್ ಹೇಗೆ ಮಾಡೋದಂತೆ ನೋಡ್ಕೊಂಬರೋಣ ಬನ್ನಿ. ಇವಾಗ ನಾವು ಬೀಟ್ರೋಟು ಈ ಥರ ನಾವೊಂದು ಕಟ್ ಮಾಡಿಬಿಟ್ಟು ನಾವು ಇದನ್ನು ಸೈಡ್ಗೆ ಇಡೋಣ. ಇವಾಗ ತಿ ಸೌತೆಕಾಯಿ ಎಲ್ಲ ತುರಿದಿರುತ್ತಲ್ಲ, ಆ ಥರ ನಾವು ಇದನ್ನು ಸಿಪ್ಪೆ ತೆಗಿಯೋಣ. ನೋಡಿ, ಈ ಥರ ಎಲ್ಲ ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಇದನ್ನು ನಾವು ಕಾಯಿ ತುರಿದ್ರಲ್ಲಿ ತುರ್ಕೊಂಬಿಟ್ರೆ ಮಾತ್ರ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಎಲ್ಲ ಸಿಪ್ಪೆ ತಕ್ಕೊಂಡು ಸ್ವಲ್ಪ ಇದನ್ನು ತೊಳ್ಕೊಂಬರೋಣ. ತೊಳೆದ್ಬಿಟ್ಟು ನಾವು ತುರಿದ್ಬಿಟ್ಟು ಇದನ್ನು ಒಂದು ಬೀಟ್ರೂಟ್ ರೈಸ್ ಮಾಡಿದರೆ ಮಾತ್ರ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾನು ತೊಳ್ಕೊಂಬರ್ತೀನಿ ಬನ್ನಿ. ಇವಾಗ ನಾನು ತೊಳ್ಕೊಂಬಂದು ನೀಟಾಗಿ ತೊಳೆದು ಬಟ್ಟೆಯಲ್ಲಿ ನಾನು ಒರೆಸ್ಕೊಂಬಂದಿದ್ದೀನಿ. ಒಂದು ಕರ್ಚಿಪ್ ಆಗಲಿ ವೈಟ್ ಬಟ್ಟೆ ಆಗಲಿ ಅದರಲ್ಲಿ ನೀವು ಒರೆಸ್ಕೊಂಬಿಟ್ಟು ನಾವು ಹೀಗೆ ತುರ್ಕೊಳ್ಳೋಣ. ನೋಡಿ, ಒಂದು ಕಾಯಿ ತುರಿ ತೊಗೋಬೇಕು. ತೊಗೊಂಬಿಟ್ಟು ಇದನ್ನು ನೀಟಾಗಿ ನಾವು ತುರಿಬೇಕು. ಈ ಥರ ತುರ್ಕೊಂಬಿಟ್ಟು ನಾವು ಒಂದು ರೈಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತರಕಾರಿ ತಿನ್ನಲ್ಲ ಅಂದರೆ ಬೀಟ್ರೋಟ್ ಪಲ್ಯನೂ ಒಂದೊಂದು ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ಥರ ರೈಸ್ ಮಾಡಿಕೊಡಿ, ಅವ್ರಿಗೆ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದ್ದು ಟೇಸ್ಟ್ ಇರುತ್ತೆ. ನೋಡಿ, ಇದನ್ನು ನಾನು ಮೂರು ಜನಕ್ಕೆ ಆಗುವಷ್ಟು ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತುರಿದ್ಬಿಟ್ಟು ಮಾಡ್ಕೋಬೋದು. ಇವಾಗ ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ನಾನು ಬೀಟ್ರೋಟ್ ತುರಿದ್ಬಿಟ್ಟು ಒಂದು ಬಟ್ಲಿಗೆ ತೆಗ್ದಿದ್ದೀನಿ. ಆ ಬೀಟ್ರೋಟ್ ರೈಸ್ಗೆ ಏನೇನು ಹಾಕ್ಬೇಕಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಗೋಡಂಬಿ, ಒಂದು ಸ್ಪೂನ್ ಆಗಷ್ಟು ಉದ್ದಿನಬೇಳೆ, ಒಂದು ಸ್ಪೂನು ಕಡಲೆಬೇಳೆ. ಹೇಗೆ ಒಗ್ಗರಣೆ ಹಾಕೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿ ಇಟ್ಕೊಂಡು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಾಯಲಿ. ಕಾಯ್ದ ನಂತರ ನಾವು ಸಾಸಿವೆ, ಜೀರಿಗೆ ಹಾಕೊಂಡ್ಬಿಟ್ಟು ನಾವು ಒಂದು ಬೀಟ್ರೂಟ್ ರೈಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಎಲ್ಲ ಥರ ಅನ್ನಗಳು ತಿಂದು ನೋಡಿದ್ದೀರ, ಬೀಟ್ರೂಟ್ ರೈಸ್ ಒಂದು ಮಾಡ್ಕೊಂಡು ತಿಂದು ನೋಡಿ ಹೇಗೆ ಟೇಸ್ಟ್ ಇರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಆಗಷ್ಟು ಕಡಲೆ ಬೀಜ, ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಗೋಡಂಬಿ. ನೀಟಾಗಿ ಹಾಕ್ಬಿಟ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಈರುಳ್ಳಿ, ಹಸಿಮೆಣಸಿಕಾಯಿ ಹಾಕ್ಕೊಳ್ಳೋಣ. ಇವಾಗ ಒಂದು ದಪ್ಪ ಈರುಳ್ಳಿ, ನಿಮ್ಗೆ ಸಣ್ಣ ಬೇಕಾದ್ರೆ ಸಣ್ಣ ಕಟ್ ಮಾಡ್ಕೊಳ್ಳಿ, ಈ ಥರ ಉದ್ದುದ್ದಕ್ಕೆ ಬೇಕಂದ್ರೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ನೋಡಿ, ಎರಡರಿಂದ ಒಂದು ಮೂರು ಹಸಿಮೆಣಸಿಕಾಯಿ. ಈ ಖಾರಕ್ಕೆ ಎಷ್ಟು ಬೇಕೋ ನೋಡಿ ಹಾಕ್ಕೋಬೋದು. ನಾವು ಸ್ವಲ್ಪ ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ತೀವಲ್ಲ, ಅದಕ್ಕೆ ನಾನು ಒಂದೆರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಕಿಬಿಟ್ಟು ಈ ಥರ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವು ಹಾಕ್ಬಿಟ್ಟು ಈ ಥರ ನಾವು ಫುಲ್ ಫ್ರೈ ಮಾಡಿಬಿಟ್ಟು ನೀಟಾಗಿ ಇವಾಗ ನಾವು ಬೀಟ್ರೋಟ್ ತುರ್ಕೊಂಡಿದ್ದೀವಲ್ಲ, ಇದಕ್ಕೆ ಬೀಟ್ರೋಟ್ ಹಾಕೋಣ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಫ್ರೈ ಆದ ನಂತರ ಇದನ್ನು ನಾವು ಸ್ವಲ್ಪ ಬೀಟ್ರೋಟ್ ಹಾಕೋಣ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅಂದ್ರೇ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ, ಇದು ಸಖತ್ತಾಗಿರುತ್ತೆ. ಇವಾಗ ಬೀಟ್ರೋಟ್ ತುರಿದಿರೋದು ನಾವು ಹಾಕೋಣ. ತುರಿದಿರೋದು ಹಾಕ್ಬಿಟ್ಟು ನಾವು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಆಗೋಷ್ಟು ನಾನು ಉಪ್ಪು ಉಪ್ಪು ಸೇರಿಸ್ತಾ ಇದ್ದೇನೆ. ಉಪ್ಪು ನೀವು ಬೇಕಂದ್ರೆ ಮತ್ತೆ ನೋಡಿ ಹಾಕೋಬೋದು. ಫಸ್ಟು ಉಪ್ಪು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಅಂದರೆ ಉಪ್ಪು ಜಾಸ್ತಿ ಆದರೆ ಕಡಿಮೆ ಮಾಡೋಕ್ಕಾಗಲ್ಲ. ಕಡಿಮೆ ಆದರೆ ಬೇಕಾದ್ರೆ ಒಂದು ಸ್ವಲ್ಪ ಮೇಲೆ ಹಾಕ್ಕೊಂಡು ತಿನ್ಬೋದು. ನೋಡಿ, ಈ ಥರ ಫ್ರೈ ಮಾಡಿಬಿಟ್ಟು ಒಂದೇ ಒಂದು ಎರಡೇ ಎರಡು ನಿಮಿಷ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ಬಿಟ್ಟು ನಾವು ಇದನ್ನು ಒಂದೆರಡು ನಿಮಿಷ ಇದನ್ನು ಮುಚ್ಚಳ ಮುಚ್ಚೋಣ. ನೀರು ಗೀರು ಏನು ಹಾಕೋಕ್ಕೆ ಹೋಗಬೇಡಿ. ಎರಡು ನಿಮಿಷ ಸಣ್ಣ ಉರಿ ಇಟ್ಟು ನಾವು ಮುಚ್ಚಳ ಮುಚ್ಚೋಣ. ಮುಚ್ಚಳ ಮುಚ್ಚಿ ಎರಡು ನಿಮಿಷ ಬಿಟ್ಟ ನಂತರ ಹೇಗೆ ರೈಸ್ ಮಿಕ್ಸ್ ಮಾಡೋದಂತ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಎರಡು ನಿಮಿಷ ಆಗಿದೆ, ನಾವು ತೆಗೆದು ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ಇದು. ಇಷ್ಟು ಚೆನ್ನಾಗಿ ಆದರೆ ಇದು ಸೂಪರಾಗಿರುತ್ತೆ ರೈಸು. ಇವಾಗ ನಾನು ಬಿಸಿದು ಅನ್ನ ಮಾಡ್ಕೊಂಡಿದ್ದೆ. ಇವಾಗ ಒಂದು ಬಟ್ಲಾಗಷ್ಟು ಒಂದು ಗ್ಲಾಸ್ ಅನ್ನ ಮಾಡ್ಕೊಂಡಿದ್ದೆ. ಇವಾಗ ನಾನು ಹಾಕ್ಬಿಟ್ಟು ಇದನ್ನು ತಿರುಗಿಬಿಟ್ಟು ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಮಕ್ಕಳಂತೂ ತುಂಬ ಖುಷಿಯಿಂದ ತಿಂತಾರೆ, ಅಷ್ಟೇ ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಬೀಟ್ರೂಟ್ ಇದ್ದರೆ ಮನೇಲಿ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಬೀಟ್ರೂಟ್ ರೈಸ್ ಒಂದು ಮಾಡ್ಕೊಂಡು ತಿಂದು ನೋಡಿ ನೀವು, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಬೀಟ್ರೂಟ್ ರೈಸ್ ಮಾಡಿಕೊಡೋದ್ರಿಂದ ಮಕ್ಳಿಗೊಂಥರ ಕಲರ್ಫುಲ್ಲಾಗಿ ಸೂಪರಾಗಿ ಖುಷಿ ಪಡ್ತಾರೆ. ಇವಾಗ ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಕ್ಕಳಿಗೆ, ಬಾಕ್ಸಿಗೆ, ದೊಡ್ಡವ್ರಿಗೆ ಎಲ್ಲ ತೊಗೊಂಡು ಹೋದ್ರೆ ಸೂಪರಾಗಿರುತ್ತೆ ಇದು. ನೋಡಿ, ಒಂದೇ ಒಂದು ಬೀಟ್ರೂಟ್ ಇದ್ದರೆ ಸಾಕು ರೈಸ್ ಮಾಡೋಕ್ಕೆ. ನೀವು ಬೇಕಾದ್ರೆ ಬಿಸಿ ಅನ್ನಕ್ಕಾದರೂ ಮಾಡ್ಕೋಬೋದು, ರಾತ್ರಿ ಉಳಿದಿರೋ ಅನ್ನಕ್ಕಾದರೂ ಮಾಡ್ಕೋಬೋದು. ನಾಷ್ಟಕ್ಕೆಲ್ಲ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತೈತೆ. ಚೆನ್ನಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ಬೀಟ್ರೂಟ್ ರೈಸು ನಿಮಗೆ ಇಷ್ಟ ಆದಲ್ಲಿ ನಾನು ಒಂದು ಬೀಟ್ರೂಟಲ್ಲಿ ನಾನು ಇನ್ನೂ ಸ್ವಲ್ಪ ಕಡಿಮೆ ಹಾಕಿ ಮಾಡಿದ್ದೀನಿ. ಒಂದು ಬೀಟ್ರೂಟ್ ತೊಗೊಂಡ್ರೆ ಸಾಕು, ಒಂದು ನಾಲ್ಕು ಮೂರು ನಾಲ್ಕು ಜನಕ್ಕೆ ತಿನ್ನೋಷ್ಟು ರೈಸು ಮಾಡ್ಕೋಬೋದು. ಈ ಬೀಟ್ರೂಟ್ ರೈಸ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.